ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ದಿವಂಗತ ಉಮೇಶ್ ಕತ್ತಿಯವರ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಶಾಸಕ ನಿಖಿಲ್ ಕತ್ತಿ ಸಹೋದರ ಮಾಜಿ ಸಂಸದ ರಮೇಶ್ ಕತ್ತಿ ಶ್ರೀ ಹೊಳೆಮ್ಮಾದೇವಿ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿ ಕೈಗೊಂಡ ಕತ್ತಿ ಕುಟುಂಬ ಆವರಣದಲ್ಲಿದ್ದ ಮನೆಗಳನ್ನು ತೆರವುಗೊಳಿಸಿ ಅವರಿಗೆ ಪರಿಹಾರಧನ ನೀಡುವ ಮೂಲಕ ಈಗ ಈ ಆವರಣ ಪಾರ್ಕಿಂಗ್ ವ್ಯವಸ್ಥೆಗೆ ಸಿದ್ಧಗೊಂಡಿದೆ. ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಕತ್ತಿ ಕುಟುಂಬ ಹೊಳೆಮ್ಮ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಬರುತ್ತಿದ್ದು, ಅದರ ಮೇಲ್ವಿಚಾರಣೆ ಕೂಡ ಮಾಜಿ ಸಂಸದ ರಮೇಶ್ ಕತ್ತಿ ಮಾಡುತ್ತಿದ್ದಾರೆ. ಹಿರಣ್ಯಕೇಶಿ ನದಿ ದಡದಲ್ಲಿರುವ ಐತಿಹಾಸಿಕ ಪ್ರಸಿದ್ಧ ಕ್ಷೇತ್ರ ಹೊಳೆಮ್ಮದೇವಿ ದೇವಸ್ಥಾನ. ಇದೇ ವೇಳೆ ಮುಖ್ಯ ಅರ್ಚಕ ಎಚ್.ಎಲ್. ಪೂಜಾರಿ Prajarajya Kannada ವಾಹಿನಿ ಜೊತೆ ಮಾತನಾಡಿ, ಭಕ್ತರಿಗೆ ಅಗತ್ಯ ವ್ಯವಸ್ಥೆ ಕಲ್ಪಿಸುವ ನಿಟ್ಟಿನಲ್ಲಿ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದ ಶಕ್ತಿಪೀಠ ಶ್ರೀ ಹೊಳೆಮ್ಮಾದೇವಿ ದೇವಸ್ಥಾನದ ಆವರಣದಲ್ಲಿ ಅಂದಾಜು 40 ಲಕ್ಷ ರೂಪಾಯಿಯ ಸಿಮೆಂಟ್ ಬೆಡ್ ಕಾಂಕ್ರೀಟ್ ಹಾಕಿ ಈ ಕಾಮಗಾರಿಯನ್ನು ಸ್ವತಃ ಮಾಜಿ ಸಂಸದ ರಮೇಶ್ ಕತ್ತಿ ಮೇಲ್ವಿಚಾರಣೆ ನಡೆಸಿದ್ದು, ಕತ್ತಿ ಕುಟುಂಬ ಪರಿವಾರದವರಿಗೆ ತಾಯಿ ಹೊಳೆಮ್ಮಾದೇವಿ ಆಶೀರ್ವಾದ ಆಯುರಾರೋಗ್ಯ ನೀಡಲಿ ಎಂದು ಹರ್ಷಿಸಿ ಅಭಿನಂದನೆ ವ್ಯಕ್ತಪಡಿಸಿದರು.
ಉತ್ತರ ಕರ್ನಾಟಕದ ಶಕ್ತಿಪೀಠ ಶ್ರೀ ಹೊಳೆಮ್ಮಾದೇವಿ ದೇವಸ್ಥಾನ.
ರಾಮಗೌಡ್ ಪಾಟೀಲ್, Prajarajya Kannada News, ಬಡಕುಂದ್ರಿ.
ಮುಖ್ಯ ಅರ್ಚಕ ಎಚ್.ಎಲ್. ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಈ ಹೊಳೆಮ್ಮ ದೇವಸ್ಥಾನದ ಆವರಣದಲ್ಲಿ ಈ ಕಾಂಕ್ರೀಟ್ ಬೆಡ್ ಈ ರಸ್ತೆಯನ್ನು ನಿರ್ಮಿಸಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಈಗಾಗಲೇ ಈ ಹೊಳೆಮ್ಮಾದೇವಿ ದೇವಸ್ಥಾನದ ಇಲ್ಲಿ ಮಹಾದ್ವಾರ ರಾಜಗೋಪುರದ ಮುಂದೆ ಇಲ್ಲಿ ನಾವೇನು ಗ್ರೌಂಡ್ ಮಾಡಿದೆವು, ಈ ಗ್ರೌಂಡ್ದಾಗ ಸಾಕಷ್ಟು ಮನೆಗಳಿದ್ದು, ಇಲ್ಲೆಲ್ಲ ಮನೆ ಪೂಜಾರಿಗಳು ಮನೆಗಳಿದ್ದು. ಅವಾಗ ದಿವಂಗತ ಉಮೇಶಣ್ಣ ಕತ್ತಿ ದೊಡ್ಡ ಸಾಹುಕಾರ ಇಲ್ಲಿ ಬಂದು ನಮಗೆ ಹೇಳಿದ್ರು, ಇವೆಲ್ಲ ಮನೆಗಳೆಲ್ಲ ತೆಗಿರಿ, ಇವೆಲ್ಲ ಮನೆಗಳೆಲ್ಲ ಕಿತ್ತ ಅವ್ರಿಗೆ ಏನ್ರಿ ಕಂಪನ್ಸೇಷನ್ ಕೊಡೋನು ಮತ್ತು ಅವ್ರ ಮನೆಗಳಿಗೆಲ್ಲ 5 ಲಕ್ಷ ರೂಪಾಯಿನ ಹಾಕಿ ಕೊಡ್ತಾನು, ಮನೆಗಳು ತೆಗೆದು ಶಿಫ್ಟ್ ಮಾಡಿರಿ. ಆಮ್ಯಾಗ ಮನೆಗಳು ಶಿಫ್ಟ್ ಆದ ನಂತರ ಮೂಲಭೂತ ಸೌಕರ್ಯ ನಿಮ್ಮ ಹೊಳಮ್ ಗುಡಿಗೆ ಏನು ಬೇಕಾದ ದೇವಸ್ಥಾನಕ್ಕೆ ಅದೆಲ್ಲ ಮಾಡಿಕೊಡ್ತಾನಂತ ಅವ್ರು ಮಾತು ಕೊಟ್ಟಿದ್ರು. ಅವ್ರ ಕನಸಿತ್ತು ಮನೆ ತೆಗೆದಂತ ಮಾಡಕ್ಕೆ. ಆಮ್ಯಾಗ ಅಚಾನಕ ಕಾಲಕ್ಕೆ ಅವರ ದುರ್ಗ ಇದು ಆಗೋದ್ರಿಂದ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರಿಗೆ ಮತ್ತು ನಿಖಿಲಣ್ಣ ಕತ್ತಿ ಸಾಹೇಬರಿಗೆ ಸಾಹುಕಾರಿಗೆ ಹೇಳಿದ್ವು ನಾವು. ಹೇಳಿದ ತಕ್ಷಣ ಅವ್ರ ಅದಕ್ಕಲ್ಲೇ ಸಾಹುಕಾರ ಕನಸು ಐತ್ರಿ, ಮತ್ತು ಹಿಂಗೆ ಮನೆಗಳೆಲ್ಲ ತೆಗಿಬೇಕಂದ್ರೆ ಮನೆಗಳೆಲ್ಲ ತೆಗೆದು ಶಿಫ್ಟ್ ಮಾಡಿದ್ವು. ಅವು ಮನೆಗಳಿಗೆಲ್ಲ 5 ಲಕ್ಷ ರೂಪಾಯಿ ಹಾಕಿ ಕೊಟ್ಟರು. ಪ್ರತಿಯೊಂದು ಮನೆಗೆ 5 ಲಕ್ಷ ರೂಪಾಯಿ ಕೊಟ್ಟರು. ತದನಂತರ ಒಳಗೆ ಬೆಡ್ ಹಾಕಿ ಕೊಟ್ಟರು. ಆಮ್ಯಾಗ ಒಂದು ಸಮುದಾಯ ಭವನ ಕಟ್ಟಿಕೊಟ್ರು. ಆಮ್ಯಾಗ ಕಾಂಪ್ಲೆಕ್ಷನ್ ಮಾಡಿಕೊಟ್ರು, ಆಮೇಲೆ ಧೋಬಿ ಘಾಟ್ ಮಾಡಿಕೊಟ್ರು, ಆಮ್ಯಾಗ ನೀರಿನ ಟ್ಯಾಂಕು ಮಾಡಿಕೊಟ್ರು. ಹಿಂಗೆ ಅನೇಕ ಎಲ್ಲ ಕೆಲಸಗಳನ್ನು ಕೊಟ್ಟಾಗ ಈ ಮನೆಗಳನ್ನ ತೆಗೆದ ನಂತರ ಗ್ರೌಂಡ್ ಏನು ಖಾಲಿ ಇತ್ತು ರೀ. ಈ ಗ್ರೌಂಡ್ ಖಾಲಿ ಇದ್ದಾಗ ಸಣ್ಣ ಸಾವುಕಾರ ಹೋಗಿ ನಾವು ಭೇಟಿ ಆದಾಗ ಸಣ್ಣ ಸಾವುಕಾರ ಅದಕ್ಕೆ ನಿಖಿಲ್ ಸಾವುಕಾರ ಮತ್ತು ಅವರ ಕೂಡಿ ಸುಮಾರು 40 ಲಕ್ಷ ರೂಪಾಯಿದ ಬೆಡ್ ಕಾಂಕ್ರೀಟನ್ನು ಹೊಳೆಮ್ಮ ದೇವಸ್ಥಾನದ ಮುಂದೆ ಹಾಕಿಕೊಟ್ರು. ಸದ್ಯ 15 ದಿನ ಅದು ಕಾಂಕ್ರೀಟ್ ಹಾಕಿ ನಿನ್ನೆ ಅವ್ರು ಬಂದೆಲ್ಲ ಅದನ್ನು ವೀಕ್ಷಣೆ ಮಾಡಿದರು. ಭಾಳ ಸಂತೋಷಪಟ್ಟು ಮತ್ತು ಅವ್ರಿಗೆ ಮತ್ತೊಂದು ನಾವು ಬೇಡಿಕೆ ಇಟ್ಟೆವು, ಇನ್ನೂ ಅರ್ಧ ಕೆಲಸ ಐತಿ ಸಾವುಕಾರ, ಮತ್ತು ಅದನ್ನಷ್ಟು ಮಾಡಿಕೊಡ್ರಿ ಅಂತ ಹೇಳಿದಾಗ ಅದನ್ನು ಮತ್ತೆ ಇಮಿಡಿಯೇಟ್ಲಿ ಅವರ ಇಂಜಿನಿಯರ್ ಸಾಹೇಬ್ರನ್ನ ಕರೆದು ಹೇಳಿ ಅದು ಉಳಿದಂಥ ಕಾಮಗಾರಿ ಕೆಲಸನ ಅದನ್ನು ಮುಗಿಸ್ಕೊಡ್ತೇವೆ ಅಂತ ಸಾವುಕಾರ ಹೇಳಿದರು. ಅದೇ ಪ್ರಕಾರ ಪ್ರೊಟೆಕ್ಷನ್ ಹಾಲ್ ಬೇಡಿದ್ವಿ ನಾವು, ಯಾಕಂದ್ರೆ ಹೊಳಿ ಮಹಾಪೂರ್ ಬರೋದ್ರಿಂದ ಸಡನ್ಲಿ ನೀರು ಗುಡಿಯಾಗ ಒಳಗೆ ಬರ ಐತಿ. ಅದಕ್ಕೆ ಸಾವುಕಾರ ಒಂದು ಪ್ರೊಟೆಕ್ಷನ್ ಹಾಲ್ ಒಂದು ಮಾಡಿಕೊಟ್ರೆ ಅವರು ಎಮ್ಐದಾಗ ಮತ್ತು ಮೇಜರ್ದ ಇರಿಗೇಷನ್ದವರಿಗೆ ಮಾತಾಡಿ ನೀವು ಪ್ರೊಟೆಕ್ಷನ್ ಹಾಲು ಹಾಕಿ ಕೊಡ್ತೇವೆ ಅಂತ ಸಾವುಕಾರ ಹೇಳಿದರು. ಅದೇ ಪ್ರಕಾರ ನಮ್ಮ ದೇವಸ್ಥಾನಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಸನ್ಮಾನ್ಯ ಶ್ರೀ ದಿವಂಗತ ರಮೇಶನ ಕತ್ತಿಯವರು, ರಮೇಶನ ಕತ್ತಿಯವರು ಮತ್ತು ಸನ್ಮಾನ್ಯ ಶ್ರೀ ನಿಖಿಲಣ್ಣ ಕತ್ತಿಯವರು ನಮ್ಗೆ ಸಾಕಷ್ಟು ದೇವಸ್ಥಾನ ಕೆಲಸಕ್ಕೆ ಭಾಳ ಅವರಿಗೆ ಹೊಳೆಮ್ಮ ತಾಯಿ ಆಯುಷ್ಯ ಆರೋಗ್ಯ ಶಕ್ತಿ ಕೊಡಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಹೇಳ್ತಾರೆ.
ಕೇಳಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಹೊಳೆಮ್ಮಾದೇವಿ ದೇವಸ್ಥಾನಕ್ಕೆ ಕತ್ತಿ ಕುಟುಂಬದಿಂದ ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅದನ್ನು ಸರಿಯಾಗಿ ನಡೀತಾ ಇದೆಯೋ ಅಲ್ಲೋ ಮೇಲ್ವಿಚಾರಣೆ ಕೂಡ ಶಾಸಕ ನಿಖಿಲ್ ಕತ್ತಿ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಕೂಡ ಈ ಮೇಲ್ವಿಚಾರಣೆಯ ಕೆಲಸನ ನೋಡ್ತಾ ಇದ್ದಾರೆ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.